ಕನ್ನಡದ ಹಿರಿಯ ಕಲಾವಿದರೆಲ್ಲ ಸೇರಿ ಕುಡಿತದ ವಿರುದ್ಧ ಹೋರಾಡುವ ಸ್ಪಷ್ಟ ಸಂದೇಶವನ್ನ ಹೊತ್ತು ಸಿನಿಮಾ ಒಂದು ಬರ್ತಾ ಇದೆ, ಅದೇ ದಾಸರವಳ್ಳಿ. ಈಗಾಗಲೇ ಸೆನ್ಸಾರ್ ಅಂಗಳದಲ್ಲಿ ಇದೊಂದು ಉತ್ತಮ ಸಂದೇಶವಿರುವಂತಹ ಸಿನಿಮಾ ಅಂತ ಹೊಗಳಿಕೆಯೊಂದಿಗೆ UA certificate ಕೂಡ ಇದು ಪಡೆದುಕೊಂಡಿದೆ. ಅತಿ ಶೀಘ್ರದಲ್ಲಿನೇ ಎಲ್ಲ ಥಿಯೇಟರ್ಗಳಲ್ಲೂ ಕೂಡ ಸಿನಿಮಾ ಬಿಡುಗಡೆಗೆ ಕಾಣಲಿದೆ. ದಾಸರಹಳ್ಳಿ ಸಿನಿಮಾ ಕುಡಿತದ ವಿರುದ್ಧ ಹೋರಾಡುವ ಕಥೆಯನ್ನ ಹೊಂದಿದೆ. ಚಿತ್ರವು 2025 ಜನವರಿ ತಿಂಗಳಲ್ಲಿ ಬಿಡುಗಡೆ ಮಾಡೋದಕ್ಕೆ ಚಿತ್ರತಂಡ ನಿರ್ಧರಿಸಿದೆ. ದಾಸರಹಳ್ಳಿ ಸಿನಿಮಾದಲ್ಲಿ ಬಿಗ್ ಬಾಸ್ ಖ್ಯಾತಿಯ ಇತ್ತೀಚೆಗಷ್ಟೇ ನಾಮಿನೇಟ್ ಆಗಿ ಮನೆಯಿಂದ ಹೊರಬಂದಿರುವಂತಹ ನಟರಾದಂತಹ ಧರ್ಮಕೀರ್ತಿ ರಾಜ್ ಮುಖ್ಯ ಭೂಮಿಕೆಯಲ್ಲಿ ನಟಿಸಿದ್ದಾರೆ. ಕುಡಿತದಿಂದ ಅದೆಷ್ಟೋ ಸಂಸಾರಗಳು ಬೀದಿಗೆ ಬಿದ್ದಿದೆ. ಆ ಅನುಭವ ತೀರಾ ಹತ್ರದಿಂದ ಆಗಬೇಕು ಅಂತ ಅಂದ್ರೆ ಒಂದು ಸಲ ಗ್ರಾಮೀಣ ಭಾಗದಲ್ಲಿ ಓಡಾಡ್ಕೊಂಡು ಬರಬೇಕು. ಕುಡಿತಕ್ಕೊಳಗಾದ ಗಂಡ ಮಗನಿಂದ ಆ ತಾಯಿ ನರಕ ಅನುಭವಿಸ್ತಾ ಇರ್ತಾಳೆ. ಇದು ಗಂಭೀರವಾದಂತಹ ವಿಚಾರ. ಕುಡಿತದಿಂದ ಏನೆಲ್ಲ ಅನಾಹುತ ಸಂಭವಿಸುತ್ತೆ ಅಂತ ಸ್ವತಃ ಕುಡುಕರಿಗೆ ಅನುಭವವಾದಾಗ ಮಾತ್ರ ಒಂದಷ್ಟು ಸ್ವಲ್ಪ ಬದಲಾವಣೆಗಳು ಸಾಧ್ಯ, ಬದುಕು ಸುಂದರ ಆಗೋದಕ್ಕೆ ಸಾಧ್ಯ ಎಂಬ ಅದ್ಭುತ ಸಂದೇಶವನ್ನ ಈ ಸಿನಿಮಾ ಹೊಂದಿದೆ. ಎಂ.ಆರ್. ಶ್ರೀನಿವಾಸ ದಾಸರವಳ್ಳಿ ಚಿತ್ರವನ್ನ ನಿರ್ದೇಶನವನ್ನ ಮಾಡ್ತಾ ಇದ್ದಾರೆ. ವೈಷ್ಣವಿ ವಸುಂಧರೆ ಕ್ರಿಯೇಷನ್ಸ್ ಬ್ಯಾನರ್ಸ್ ನಡಿ ಪಿ ಉಮೇಶ್ ನಿರ್ಮಿಸಿರುವಂತಹ ದಾಸರಹಳ್ಳಿ ಸಿನಿಮಾ ಬೆಂಗಳೂರು ಸುತ್ತಮುತ್ತ ಮತ್ತು shivamogga ದ ಸುಂದರ ತಾಣಗಳಲ್ಲಿ ಚಿತ್ರೀಕರಣಗೊಂಡಿದೆ. ತಾರಾ ಬಳಗದಲ್ಲಿ ಹಿರಿಯ ಕಲಾವಿದರ ದಂಡೆ ಅಡಗಿದೆ. ಧರ್ಮಕೀರ್ತಿರಾಜ್, ನೇಹಾ, ಉಮೇಶ್ ರಾಜ್, ಥ್ರಿಲ್ಲರ್ ಮಂಜು, ಕೌರವ ವೆಂಕಟೇಶ್, ಜಾಗ್ವಾರ್ ಸಣ್ಣಪ್ಪ, ಹೊನ್ನವಳ್ಳಿ ಕೃಷ್ಣ, ಬೆಂಗಳೂರು ನಾಗೇಶ್, ಶಿವಕುಮಾರ್ ಆರಾಧ್ಯ, ಮಿಮಿಕ್ರಿ ಗೋಪಿ, ಮಜಾ ಟಾಕೀಸ್ ಪವನ್, ಪದ್ಮಾ ವಸಂತಿ, ರೇಖಾ ದಾನ್, ಸಿತಾರಾ, ಕವನ, ಮೈಸೂರು ಮಂಜುಳಾ, ಪ್ರೇಮಗೌಡ, ಹಾಗೆ ವಿಕ್ಟರಿ ವಾಸು, ಕಿಲ್ಲರ್ ವೆಂಕಟೇಶ್, ಅರಸೀಕೆರೆ ರಾಜು ಮತ್ತು ಹೀಗೆ 150ಕ್ಕೂ ಹೆಚ್ಚು ಹಿರಿಯ ಕಲಾವಿದರು ಈ ಚಿತ್ರದಲ್ಲಿ ಇದ್ದಾರೆ. ಇಷ್ಟು ದೊಡ್ಡ ಬಳಗ ಒಂದೇ ಸಿನಿಮಾದಲ್ಲಿ ಇರೋದೇ ವಿಶೇಷ. ಉಳಿದಂತೆ ಸಂಗೀತವನ್ನ MS ತ್ಯಾಗರಾಜ್ರವರು ಮಾಡಿದ್ದಾರೆ. ಛಾಯಾಗ್ರಹಣವನ್ನ ಸಿ ನಾರಾಯಣ್ ಮತ್ತು ಬಾಲೂರವರು ನೋಡಿಕೊಂಡ್ರೆ ಸಂಕಲನ ದೊರೆರಾಜ್ರವರದ್ದು. ಸಾಹಸ ಥ್ರಿಲ್ಲರ್ ಮಂಜು, ಕೌರವ ವೆಂಕಟೇಶ್, ಜಾಗ್ವಾರ್ ಸಣ್ಣಪ್ಪರವರದ್ದಾದ್ರೆ ಚಿತ್ರಕಥೆ ಸಂಭಾಷಣೆಯನ್ನ ಶಿವರಾಜ ಸಾಯಿ ಕೃಷ್ಣ ಹೆಬ್ಬಾಳ, ತಾಂತ್ರಿಕ ನಿರ್ದೇಶನವನ್ನ ಶರಣ್ ಗದ್ವಾಲ್ ಹಾಗೂ ಸಹ ನಿರ್ದೇಶನವನ್ನ ಗಹನ್ ಅವರು ನಿರ್ವಹಿಸ್ತಾ ಇದ್ದಾರೆ. ಹೀಗಾಗಿ ಚಿತ್ರದ ಬಿಡುಗಡೆ ದಿನಾಂಕದ ಘೋಷಣೆಗಾಗಿ ಅಭಿಮಾನಿಗಳು ಎದುರು ನೋಡ್ತಾ ಇದ್ದಾರೆ.